ನಿಮ್ಮ ಲೈಫಲ್ಲಿ ಆಗಲ್ಲ, ಯಾಕಂದ್ರೆ Horse Fly Holidays ಅವರು ಅತಿ ಕಡಿಮೆ ಬೆಲೆಗೆ ಲಕ್ಸುರಿ ಟ್ರಿಪ್ನ ಕರ್ಕೊಂಡು ಹೋಗ್ತಿದ್ದಾರೆ. ಯಾರೆಲ್ಲ friends and families foreign trip ಹೋಗ್ಬೇಕಂತ ಪ್ಲಾನ್ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೀವು ಬ್ಯಾಂಗ್ಳೂರ್ ಏರ್ಪೋರ್ಟ್ ಇಂದ ಹಿಡಿದು ವಾಪಸ್ ಬ್ಯಾಂಗ್ಳೂರ್ ಏರ್ಪೋರ್ಟ್ ರೀಚ್ ಆಗೋ ತನಕ ಒಂದು. ನಮಸ್ಕಾರ, ನಾನು ರಕ್ಷಿತಾ. ನಾನಿವತ್ತು Horse Fly Holidays ಕಡೆಯಿಂದ ಮಾತಾಡ್ತಿದ್ದೀನಿ. ಎಲ್ರಿಗೂ ಕೂಡ ಫಾರಿನ್ ವಿಸಿಟ್ ಮಾಡ್ಬೇಕು, ಫಾರಿನ್ಗೆ ಹೋಗ್ಬೇಕಂತ ಆಸೆ ಇರುತ್ತೆ. ನಾನಿವತ್ತು ನಿಮಗೆ ಅತಿ ಕಡಿಮೆ ಬೆಲೆಗೆ ಬೆಸ್ಟ್ ರೀಸನಬಲ್ ಪ್ರೈಸಲ್ಲಿ ಫಾರಿನ್ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಅಂತ ಹೇಳ್ತೀನಿ, ಅದು ಥೈಲ್ಯಾಂಡ್. ಥೈಲ್ಯಾಂಡ್ಗೆ ಜಸ್ಟ್ 50,000 ಪ್ಯಾಕೇಜಲ್ಲಿ 5 ಡೇಸ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಸರ್, ಇವಾಗ 35-40 ಸಾವಿರ ಅಲ್ಲ, ನಿಮಗೆ 30,000 ರುಪೀಸ್ಗೂ ಕೂಡ ಹಾಲಿಡೇ ಪ್ಯಾಕೇಜ್ ಇರುತ್ತೆ. ಬಟ್ ಆದರೆ ನಿಮಗೆ ಕಡಿಮೆ ಪ್ರೈಸ್ ಅಂತ ಹೇಳಿಬಿಟ್ಟು ನಿಮಗೆ ಟಾಪ್ 10 ಪ್ಲೇಸಸಲ್ಲಿ ಬರೀ ಎರಡು ಪ್ಲೇಸ್ನ ಕವರ್ ಮಾಡ್ತಾರೆ. ಅಥವಾ ನಿಮಗೆ ಒಳ್ಳೆ ಸ್ಟಾರ್ ಹೋಟೆಲಲ್ಲಿ ನಿಮಗೆ ಸ್ಟೇ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಿಮಗೆ ಎಲ್ಲೋ ಆವ್ರೇಜ್ ಹೋಟೆಲಲ್ಲಿ ಕೊಟ್ಟು ಆ್ಯಂಡ್ ಲಕ್ಸುರಿ ವೆಹಿಕಲ್ಸ್ ಇರಲ್ಲ ನಿಮಗೆ ಟ್ರಾವೆಲ್ ಮಾಡೋಕ್ಕೆ. ಆ್ಯಂಡ್ ನಿಮಗೆ ಟಾಪ್ 10 ಪ್ಲೇಸಸಲ್ಲಿ ಕವರ್ ಮಾಡಿದ್ರು ನಿಮಗೆ ಎಂಟ್ರಿ ಫೀಸ್ ಇಸ್ಕೊಳ್ತಾರೆ. ಬಟ್ ನಮ್ಮದ್ರಲ್ಲಿ ಆ ಥರ ಇರಲ್ಲ. ಇವಾಗ 50,000 ಪ್ಯಾಕೇಜ್ ಅಂದರೆ ನೀವು ಏರ್ಪೋರ್ಟಲ್ಲಿ ಯಾವ ಥರ ಎಂಟ್ರಿ ಕೊಡ್ತೀರಾ, ಬರೋ ತನಕ ನಿಮ್ಗೆ ₹1 ಎಂಟ್ರಿ ಫೀಸ್ ಇಸ್ಕೊಳ್ಳಲ್ಲ. ಆ್ಯಂಡ್ ವಿತ್ ಲಕ್ಸುರಿ ವೆಹಿಕಲಲ್ಲಿ ನಿಮ್ಗೆ ಟ್ರಾವೆಲ್ ಮಾಡಿಸ್ತೀವಿ. ಹಾಗೆ ಸ್ಟಾರ್ ಹೋಟೆಲ್ ನಿಮಗೆ ಸ್ಟೇ ಇರುತ್ತೆ. ಸೊ ಯಾವುದೇ ರೀತಿ ನಾವು ಎಂಟ್ರಿ ಫೀಸ್ ಆಗಿರ್ಬೋದು, ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ಟಾಪ್ 10 ಪ್ಲೇಸಸ್ ತೋರಿಸ್ತೀವಿ ಅಂದರೆ ಫುಲ್ಲು ಕವರ್ ಮಾಡ್ತೀವಿ. ಯಾವುದೇ ರೀತಿ ನಿಮ್ಗೆ ಅಲ್ಲಿ ಹೋಗ್ಬಿಟ್ಟು ಎಂಟ್ರಿ ಫೀಸ್ ಕೊಡಬೇಕು ಅಂತ ಏನೂ ಇರಲ್ಲ, ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ ಈ 50,000 ಪ್ಯಾಕೇಜಲ್ಲಿ. ನೀವು ಬ್ಯಾಂಗ್ಳೂರಿಂದ ಬ್ಯಾಂಕಾಕ್ ಏರ್ಪೋರ್ಟ್ಗೆ ರೀಚ್ ಆಗಿದ ತಕ್ಷಣ ಡೇ ಒನಲ್ಲಿ ಏನೇನಿರುತ್ತೆ ಅಂತ ಅಂದರೆ, ಸೊ ಡೇ ಒನ್ ಬಂದು ಸ್ಟಾರ್ಟಿಂಗ್ ನಿಮಗೆ ಟೈಗರ್ ಟೋಫಿಯಾ. ಟೈಗರ್ ಟೋಫಿಯಾದಲ್ಲಿ ನಿಮಗೆ ಎಂಟ್ರಿ ಫೀಸಿಂದ ಹಿಡಿದು ಟೈಗರ್ ಜೊತೆ ಫೋಟೋ ಕೂಡ ನಾವೇ ತೆಗೆಸ್ಕೊಡ್ತೀವಿ. ಹಾಗೆ ಫ್ಲೋಟಿಂಗ್ ಮಾರ್ಕೆಟಲ್ಲಿ ನಿಮಗೆ ಎಂಟ್ರಿ ಫೀಸಿಂದ ಹಿಡಿದು ಬೋಟ್ ಫೀಸ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ ಸರ್. ಹಾಗೆ ಥೈಲ್ಯಾಂಡ್ ಫೇಮಸ್ ಆಲ್ಕಜರ್ ಶೋ ಕೂಡ ತೋರಿಸ್ತೀವಿ. ಇನ್ನು ಲಾಸ್ಟಿಗೆ ಹೇಳಬೇಕಂದ್ರೆ ಡೇ ಒಂದು ನೈಟ್ ವಾಕಿಂಗ್ ಸ್ಟ್ರೀಟ್ ವಿಸಿಟ್ ಕೂಡ ನಾವು ಮಾಡಿಸ್ತೀವಿ. ಇಷ್ಟೆಲ್ಲ ಡೇ ಒನಲ್ಲಿ ನಡೆಯುತ್ತೆ ಸರ್. ನೆಕ್ಸ್ಟ್ ಡೇ ಟೂ ಬಂದ್ಬಿಟ್ಟು Coral Island with speed boat ತೋರಿಸ್ತೀವಿ. ಹಾಗೆ evening Pattaya beach street visit ಕೂಡ ಇರುತ್ತೆ. ಥರ್ಡ್ ಡೇದು ಬಂದು Sanctuary of Truth, Big Buddha temple visit ಇರುತ್ತೆ. ಹಾಗೆ ಪಟಾಯ ವ್ಯೂ ಪಾಯಿಂಟ್, ಹಾಗೆ ಲಾಸ್ಟಲ್ಲಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಜೆಮ್ಸ್ ಗ್ಯಾಲರಿ ಕೂಡ ತೋರಿಸ್ತೀವಿ. ಇಷ್ಟೆಲ್ಲ ಥರ್ಡ್ ಡೇದಾಗುತ್ತೆ. ಇನ್ನು ಫೋರ್ತ್ ಡೇದು ಬಂದರೆ ಪಟ್ಟಾಯದಿಂದ ಬ್ಯಾಂಕಾಕ್ ಹೋದರೆ ನಿಮಗೆ ಸಫಾರಿ ವರ್ಲ್ಡ್ ಮತ್ತು ಮರೀನಾ ಪಾರ್ಕ್ ತೋರಿಸ್ತೀವಿ. ಸೊ ಇನ್ನು ಸಫಾರಿ ವರ್ಲ್ಡಲ್ಲಿ ನಿಮಗೆ ರಿಯಲ್ ಟೈಗರ್, ಲಯನ್ಸ್ ಜೊತೆ ಇದೆಲ್ಲ ಕೂಡ ನಿಮ್ಮ ವೆಹಿಕಲಲ್ಲೇ ಕುತ್ಕೊಂಡು ನೋಡ್ಬೋದು. ಇನ್ನು ಮರೀನಾ ಪಾರ್ಕ್ ಅಂತ ಬಂದರೆ chimpanzee show, elephant show, spy war, ಹಾಗೆ ಡಾಲ್ಫಿನ್ ಶೋ ಕೂಡ ತೋರಿಸ್ತೀವಿ. ಸೊ ಫೋರ್ತ್ ಡೇ ಅಲ್ಲಿ ನಿಮಗೆ ಲಾಸ್ಟಾಗಿ ಬ್ಯಾಂಕಾಕ್ ಫೇಮಸ್ ಕ್ರೂಸ್ ಡಿನ್ನರ್ ಕೂಡ ಇರುತ್ತೆ. ಇನ್ನು ಫಿಫ್ತ್ ಡೇ ಅಂತ ಬಂದರೆ ನಿಮ್ಮ ಶಾಪಿಂಗ್ ಇರ್ಬೋದು, ಶಾಪಿಂಗ್ ಹಾಗೆ Marble Buddha and Golden Buddha ಕೂಡ ವಿಸಿಟ್ ಮಾಡಿಸ್ತೀವಿ. ಸೊ ಇಷ್ಟೆಲ್ಲ ಪ್ಲೇಸಸ್ಗೂ ಕೂಡ ₹1 ನಿಮಗೆ ಫೀಸ್ ಇಸ್ಕೊಳ್ಳಲ್ಲ ಸರ್, ಎಲ್ಲ ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಷ್ಟೆಲ್ಲ ದಿನನೂ ಕೂಡ ನಿಮಗೆ ಸ್ಟಾರ್ ಹೋಟೆಲ್ ಸ್ಟೇನೇ ಇರುತ್ತೆ. ಹಾಗೆ ಇಂಡಿಯನ್ ಫುಡ್ ಅವೈಲಬಲ್ ಇರುತ್ತೆ, ವಿತ್ ಲಕ್ಸುರಿ ವೆಹಿಕಲ್ಸ್ ಕೂಡ ಇರುತ್ತೆ ಸರ್. ಇಷ್ಟೆಲ್ಲ ಪ್ಲೇಸಸ್ ನಿಮ್ಗೆ ವಿಸಿಟ್ ಮಾಡೋಕ್ಕೆ ಸರ್. ಇದಷ್ಟೇ ಅಲ್ಲದೆ ಥೈಲ್ಯಾಂಡಲ್ಲಿ ತುಂಬಾ ಹಿಡನ್ ಪ್ಲೇಸಸ್ ಇದೆ. ಆ ಹಿಡನ್ ಪ್ಲೇಸಸ್ ಕೂಡ ವಿಸಿಟ್ ಮಾಡಿಸ್ತೀವಿ ಸರ್. ಥೈಲ್ಯಾಂಡ್ ಪ್ಯಾಕೇಜ್ ಅಲ್ಲದೆ ನಮ್ಮಲ್ಲಿ ಮಲೇಷ್ಯಾ ಪ್ಯಾಕೇಜ್ ಕೂಡ ಸ್ಟಾರ್ಟ್ ಆಗ್ತಿದೆ. ಅದು ಜಸ್ಟ್ 44,000ಗೆ 4 ಡೇಸ್ ಟ್ರಿಪ್ ಆಗಿರುತ್ತೆ. ನಾನು ಯಾವ ರೀತಿ ಥೈಲ್ಯಾಂಡಲ್ಲಿ ಎಲ್ಲ ಇನ್ಕ್ಲೂಷನ್ಸ್ ಹೇಳಿದೆ, ಅದೆಲ್ಲ ಕೂಡ ಮಲೇಷ್ಯಾ ಪ್ಯಾಕೇಜಲ್ಲೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ.
ಬೇರೆ ಏನು ಮಾಡ್ತೀರಾ ನೀವು?
ಇಲ್ಲ ಸರ್, ನಮ್ಮಲ್ಲಿ ಮೇಜರ್ ಆಗಿ ಮಾಡೋದೇನೆ ನಾವು ಗ್ರೂಪ್ ಪ್ಯಾಕೇಜಸ್ ಅಂತ. ಫಾರ್ ಎಕ್ಸಾಂಪಲ್, ನೀವು IT workers ಆಗಿರ್ಬೋದು, ಫ್ಯಾಕ್ಟ್ರೀಸ್ ಇರ್ಬೋದು ಅಥವಾ ಟ್ರಸ್ಟ್ಗಳಿರ್ಬೋದು, ಸಂಘಗಳ ಥರ ಏನಾದರೂ ಇಟ್ಕೊಂಡಿರ್ಬೋದು, ಅವರೆಲ್ಲದಕ್ಕೂ ಕೂಡ ನಾವು ಗ್ರೂಪ್ ಪ್ಯಾಕೇಜಸ್ ಅಂತ ಬಂದರೆ ಬೆಸ್ಟ್ ಪ್ರೈಸಲ್ಲಿ ನಾವು ನಿಮಗೆ ಹಾಲಿಡೇ ಪ್ಯಾಕೇಜ್ ಮಾಡ್ಕೊಡ್ತೀವಿ ಸರ್. ನೀವು IT company corporate event ಆಗಿರ್ಬೋದು ಅಥವಾ ಫ್ಯಾಮಿಲಿ ಫಂಕ್ಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಪಾರ್ಟೀಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಬರೀ ಥೈಲ್ಯಾಂಡ್, ಮಲೇಷ್ಯಾ ಪ್ಯಾಕೇಜ್ ಅಷ್ಟೇ ಅಲ್ಲದೆ ವರ್ಲ್ಡ್ ವೈಡ್ ನೀವು ಯಾವುದೇ ಕೂಡ ಪ್ಲೇಸಸ್ ವಿಸಿಟ್ ಮಾಡಬೇಕಂದ್ರೂ ನಾವು ಬೆಸ್ಟ್ ಪ್ರೈಸಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ಆರ್ ಆರ್ ನಗರದಲ್ಲಿ ನಮ್ಮ ಆಫೀಸ್ ಇದೆ, ಅಲ್ಲೂ ಕೂಡ ಬಂದು ನೀವು ಇನ್ಫಾರ್ಮೇಷನ್ ತೊಗೊಳ್ಬೋದು.